ಸರ್ ಸರ್ ಒಂದ್ ಸ್ವಲ್ಪ ಸರ್, ಒಂದ್ ಸ್ವಲ್ಪ ಅಣ್ಣ, ಒಂದ್ ಸ್ವಲ್ಪ ಬಂದೆ ಬಂದೆ.
हाँ, दुआ भी करना आपको।
ನೀವೇ ಅಡ್ಡ ಬರ್ತೀರಾ ಅಲ್ಲಿ?
ಜಾಗ ಮಾಡ್ರಣ, ಮುಂದೆ ಜಾಗ ಮಾಡಿ.
ಅಲ್ಲ, ಇರ್ಲಿ, ಒಂದ್ ಕಡೆ ಹಂಗೆ ಮತಯಾಚನೆ ಮಾಡ್ತಿರೋದು.
ಹೊಸ ಮಾರ್ಕೆಟ್ ಐಡೆಂಟಿಫೈ ಮಾಡಿದಾರೆ ಆಗಲೇ. ಒಂದು ವರ್ಷದಲ್ಲಿ ಕುತ್ಕೊಂಡು ಏನೇನ್ ಬೇಕು ಸೌಲಭ್ಯಗಳು ಅದ್ರ ಪ್ರಕಾರ ಕಟ್ಸ್ಕೊಂಡು.
ಆಶೀರ್ವಾದ ಮಾಡಿ.
ಸ್ವಲ್ಪ ಜಾಗ ಮಾಡಿ, ಮುಂದೆ ಜಾಗ ಮಾಡಿ. ರೈತರ ಸಾಲ ಮನ್ನಾ ಮಾಡಿ, ರೈತರಿಗೆ ಅನುಕೂಲಗಳು ಏನೇನಾಗಬೇಕು ಎಲ್ಲ ಮಾಡಿಸ್ಕೊಡ್ತೀವಿ. ಎಲ್ಲ ಸಹಾಯ ಮಾಡ್ಬೇಕಪ್ಪ. ಇವಾಗೆಲ್ಲ ಅಂಗಡಿ ಜಾಗ ಐಡೆಂಟಿಫೈ ಮಾಡಿದ್ದಾರೆ, ಜಾಗ ಐಡೆಂಟಿಫೈ ಮಾಡಿದ್ದಾರೆ. ಹೊಸ ಮಾರ್ಕೆಟ್ ರೆಡಿ ಆಗುತ್ತೆ. ಮಳೆ ಬಂದ್ರೆ ತೊಂದರೆ ಆಗಲ್ಲ. ಆಮೇಲೆ ಏನೇನ್ ಸಾಲ ಇದೆ ನಿಮ್ಗೆಲ್ಲ ಎಲ್ಲ ಮನ್ನಾ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಎಲ್ಲ ಮನ್ನಾ. ಉದ್ಯಮಿಗಳಲ್ಲ, ರೈತರು.
ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಸನ್ಮಾನ್ಯ ರಕ್ಷಾರಾಮಯ್ಯ ಅವರು ಇಂದು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ್ದಾರೆ. ನಿಮ್ಮೊಂದಿಗಿದ್ದಾರೆ, ಮತಯಾಚನೆಗಾಗಿ ಬಂದಿದ್ದಾರೆ. ಒಂದು ಯುವ ನಾಯಕರು ನಾವು ಬೆಂಬಲಿಸೋಣ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ವಿಭಿನ್ನ ಮಾರ್ಕೆಟ್ ಹೊಸದು ಮಾಡೋದಕ್ಕೆ ನಿನ್ನೆ ಮಾನ್ಯ ಮಂತ್ರಿಯವರು ಬಂದಿದ್ರು, ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ಈ ದಿನ ರಕ್ಷಾರಾಮಯ್ಯ ಅವರು ನಿಮ್ಮೊಂದಿಗೆ ಇದ್ದಾರೆ.
ಆಶೀರ್ವಾದ ಮಾಡಬೇಕು ಸರ್.